ಬ್ಯಾಂಕ್ನಲ್ಲಿ ಹಣವಿದ್ದರೆ ಅದು ಸುರಕ್ಷಿತ ಎಂದು ಭಾವಿಸಬಹುದು. ಆದರೆ ಆಘಾತಕಾರಿ ಪ್ರಕರಣವೊಂದರಲ್ಲಿ ರಾಜಸ್ಥಾನದ ಮಹಿಳಾ ಬ್ಯಾಂಕ್ ಅಧಿಕಾರಿಯೊಬ್ಬರು ಗ್ರಾಹಕರ 4 ಕೋಟಿಗೂ ಅಧಿಕ ಹಣವನ್ನು ವಂಚಿಸಿರುವುದು ಬೆಳಕಿಗೆ ಬಂದಿದೆ. ಕಡಿಮೆ ಅವಧಿಯಲ್ಲಿ ಅಧಿಕ ಲಾಭ ಗಳಿಸುವ ಮೋಹಕ್ಕೆ ಬಿದ್ದ ಬ್ಯಾಂಕ್ ಅಧಿಕಾರಿ 41ಕ್ಕೂ ಅಧಿಕ ಗ್ರಾಹಕರ ಬ್ಯಾಂಕ್ ಖಾತೆಯಲ್ಲಿನ 4 ಕೋಟಿಗೂ ಅಧಿಕ ಹಣವನ್ನು ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡಿದ್ದಳು. ಈಕೆ 2 ವರ್ಷಗಳ ಕಾಲ ವಂಚನೆಯನ್ನು ಮುಂದುವರಿಸಿದ್ದರೂ ಕೂಡ ಬ್ಯಾಂಕ್ನಲ್ಲಿದ್ದ ಅಧಿಕಾರಿಗಳಿಗೆ ಯಾವುದೇ ಸುಳಿವು ಸಿಕ್ಕಿಲ್ಲವಾಗಿತ್ತು. ICICI ಬ್ಯಾಂಕ್ನ ರಿಲೇಶನ್ಶಿಪ್ ಮ್ಯಾನೇಜರ್ ಆಗಿದ್ದ ಸಾಕ್ಷಿ ಗುಪ್ತಾ ಎಂಬಾಕೆ 2020 ಮತ್ತು 23ರ ನಡುವೆ 41 ಗ್ರಾಹಕರ 110 ಸ್ಥಿರ ಠೇವಣಿ ಖಾತೆಯಿಂದ 4.58 ಕೋಟಿ ರೂಪಾಯಿ ಹಣವನ್ನು ದುರ್ಬಳಕೆ ಮಾಡಿಕೊಂಡಿರುವುದಾಗಿ ವರದಿ ತಿಳಿಸಿದೆ. ತನಿಖೆಯ ಪ್ರಕಾರ ಗುಪ್ತಾ ಈ ಹಣವನ್ನು ಕಡಿಮೆ ಅವಧಿಯಲ್ಲಿ ಹೆಚ್ಚು ಲಾಭ ಗಳಿಸುವ ದುರಾಸೆಯಿಂದ ಷೇರುಪೇಟೆಯಲ್ಲಿ ಹೂಡಿಕೆ ಮಾಡಿದ್ದಳು. ಆದರೆ ಷೇರುಪೇಟೆಯ ವಹಿವಾಟಿನಲ್ಲಿ ಭಾರೀ ನಷ್ಟ ಅನುಭವಿಸಿದ ಪರಿಣಾಮ ಈಕೆ ಡೆಪಾಸಿಟ್ ಖಾತೆಗಳಿಗೆ ಹಣ ಹಾಕುವಲ್ಲಿ ವಿಫಲಳಾಗಿದ್ದಾಳೆ. ಈ ವಂಚನೆ ಪ್ರಕರಣದಲ್ಲಿ ಬಂಧನಕ್ಕೊಳಗಾಗಿರುವ ಸಾಕ್ಷಿ ಗುಪ್ತಾ ಈಗ ನ್ಯಾಯಾಂಗ ಬಂಧನದಲ್ಲಿದ್ದಾಳೆ. ಗ್ರಾಹಕರೊಬ್ಬರು ICICI ಬ್ಯಾಂಕ್ಗೆ ಬಂದು ತನ್ನ FD ಹಣದ ಬಗ್ಗೆ ವಿಚಾರಿಸಿದಾಗ ಈ ವಂಚನೆ ಪ್ರಕರಣ ಬೆಳಕಿಗೆ ಬಂದಿದ್ದು, ನಂತರ ಬ್ಯಾಂಕ್ ಅಧಿಕಾರಿಗಳು ಪೊಲೀಸರಿಗೆ ದೂರು ನೀಡಿದ್ದರು. ಸಾಕ್ಷಿ ಗುಪ್ತಾ ಅದೆಷ್ಟು ಚಾಲಾಕಿ ಎಂದರೆ ಗ್ರಾಹಕರ ಮೊಬೈಲ್ ನಂಬರನ್ನು ಬದಲಾಯಿಸಿಬಿಟ್ಟಿದ್ದು, ಇದರಿಂದಾಗಿ ಗ್ರಾಹಕರಿಗೆ ಖಾತೆಯಲ್ಲಿನ ವಹಿವಾಟಿನ ಮೆಸೇಜ್ ಹೋಗುತ್ತಿರಲಿಲ್ಲ. ಸಾಕ್ಷಿ ಗುಪ್ತಾ ತನ್ನ ಕುಟುಂಬದ ಸದಸ್ಯರ ಮೊಬೈಲ್ ನಂಬರನ್ನು ಲಿಂಕ್ ಮಾಡಿ 4 ಕೋಟಿಗೂ ಅಧಿಕ ಹಣವನ್ನು ವಿತ್ಡ್ರಾ ಮಾಡಿದ್ದಳು. ಖಾತೆದಾರರಿಗೆ ವಂಚನೆ ಸುಳಿವು ಸಿಗದಿರಲು ಆಕೆ OTPಯನ್ನು ಕೂಡ ತನ್ನ ಡಿವೈಸಸ್ ಸಿಸ್ಟಮ್ಗೆ ಬರುವಂತೆ ವ್ಯವಸ್ಥೆ ಮಾಡಿಕೊಂಡಿರುವುದಾಗಿ ತನಿಖಾಧಿಕಾರಿ ಇಬ್ರಾಹಿಂ ಖಾನ್ ತಿಳಿಸಿದ್ದಾರೆ.